ಹಾಂ, ಸೌಂಡ್ ಕ್ಲಾರಿಟಿ ನೋಡ್ರಿ ಒಂದ್ಸರಿ, ಸೌಂಡ್ ತೋರಿಸ್ತೀನಿ.
ತೋರಿಸಿ ಸರ್ ಒಂದ್ಸರಿ.
ಸೌಂಡ್ ಕ್ಲಾರಿಟಿ ನೋಡ್ರಿ ಒಂದ್ಸರಿ. Mesh ವಾಟರ್ ಪ್ರೂಫ್ woofer ಇವೆಲ್ಲ ಎಲ್ಲ ವಾಟರ್ ಪ್ರೂಫು.
okay, ವಾಟರ್ ಪ್ರೂಫ್. ಓಕೆ, ಹಾಂ ಹಾಂ
ಇದು ಫುಲ್ ಸೆಟ್ಟೇ ಫಿಟ್ ಮಾಡಿರೋದು. ರಿಂಗು ಸ್ವಿಚ್ ಆಗಿ ಅಷ್ಟು ಸ್ವಿಚ್ ನೋಡ್ರಿ, ಒಳಗೆ ಲೈಟು.
ಹಾಂ ನೋಡ್ತಾ ಇರುವ ಲೈಟಿಂಗ್ಸು.
ಇದು ಬಂದ್ಬಿಟ್ಟು ಹ್ಯಾಂಡ್ ಮೇಡ್ ಆ್ಯಂಪ್ ನೋಡ್ರಿ. ಇದು ಆ್ಯಂಪು ಒಂದಕ್ಕೊಂದು ವೈರ್ ಟಚ್ ಆದರೂ ಕೂಡ I C ಹೋಗಲ್ಲ.
ಓಕೆ, ಹ್ಞೂ ಹ್ಞೂ I C ಹೋಗಲ್ಲ ಸರ್.
ಹಾಂ, ಹೆವಿ.
ನಮಸ್ಕಾರ ದಾವಣಗೆರೆ, ಹೇಗಿದ್ರೆ ಎಲ್ಲರೂ? ನಿಮಗೋಸ್ಕರ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ತಗೊಂಬಂದಿದ್ದೇನೆ. ಆಗಲೇ ತಮ್ಮನೇಲಿ ನೋಡಿ ಓಪನ್ ಮಾಡಿರ್ತೀರ ವಿಡಿಯೋ. ಏನಪ್ಪ ಅಂದರೆ ಇನ್ಫಾರ್ಮೇಷನ್, ಈ ಹೊಸ ಹೊಸ ಟ್ಯಾಕ್ಟ್ರಿಗಳು ತಗೊಂಡಿರ್ತೀರ, ಈ ಸ್ಪೀಕರ್ಸ್ sound box ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಎಲ್ಲಿ ಒಳ್ಳೆ ಒಂದು ಬೆಸ್ಟ್ ಪ್ರೈಸಲ್ಲಿ ಎಲ್ಲಿ ಚೆನ್ನಾಗಿ ಮಾಡ್ಕೊಡ್ತಾರಂತ ಭಾಳ ಜನಕ್ಕೆ ಗೊತ್ತಿರಲ್ಲ. ಅದಕ್ಕೋಸ್ಕರ ನಾನು ಒಂದು ಒಳ್ಳೆ ಲೊಕೇಶನಿಗೆ ಕರ್ಕೊಂಬಂದಿದ್ದೀನಿ. ಸ್ಪೀಕರ್ಸ್ ಆಗಿರ್ಬೋದು, ಫಿಟ್ಟಿಂಗ್ಸ್ ಎ ಟು ಝೆಡ್ ಅಲ್ಲಿ ನಿಮಗೆ ಇಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಬನ್ನಿ, ನಿಮಗೆ ಒಳಗಡೆ ಹೋಗ್ತಾ ಹೋಗ್ತಾ A to Z information sir ಕಡೆಯಿಂದಾನೇ ತೋರಿಸಿ ನಿಮಗೆ ಬನ್ನಿ ಇನ್ನೂ ಎಕ್ಸ್ಟ್ರಾ ಮಾಹಿತಿ ತಿಳಿಸ್ಕೊಡ್ತೇನೆ. ಗೈಸ್ ನೋಡ್ತಾ ಇರ್ಬೋದು, ನಿಮಗೆ ಶಾಪ್ ತೋರಿಸ್ಕೊಡ್ತಾ ಇದ್ದಾನೆ. ಇದೇ ನೋಡ್ತಾ ಇರ್ಬೋದು, S M auto electrical works ಅಂತ ಇದೆ ಅಲ್ಲ, ಇದೇ ನಿಮಗೆ ಶಾಪಲ್ಲಿ ನಿಮಗೆ ಈ ಥರ ಫಿಟ್ಟಿಂಗ್ಸ್ ಎಲ್ಲ ಮಾಡ್ಕೊಡ್ತಾರೆ. ನೋಡ್ತಾ ಇರ್ಬೋದು, ಆಗಲೇ ಎರಡು ಟ್ಯಾಕ್ಟ್ರಿ ಬಂದಿದೆ, ಫಿಟ್ ಆಗ್ತಾ ಇದೆ. ಇದ್ರ ಎಕ್ಸಾಕ್ಟ್ ಲೊಕೇಶನ್ ತೋರಿಸ್ಕೊಡ್ತಾ ಇದೀನಿ ನೋಡಿ. ನಮ್ಮ B S N L office back side ನಿಮಗೆ ಈ ಲೊಕೇಶನ್ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಇದೇ ಆ ಶಾಪಲ್ಲಿ ನಿಮಗೆ ರಿಲೇಟೆಡ್ ನಿಮಗೆ ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಬನ್ನಿ, ಒಳಗಡೆ ಹೋಗ್ತಾ ತಿಳಿಸ್ಕೊಡ್ತೇನೆ. ಸರ್ ನಮಸ್ಕಾರ.
ನಮಸ್ಕಾರ, ಸೈಯದ್ ಖಲೀದ್ ಅಂತೇಳಿ.
ಸರ್ ನಿಮ್ಮ ಹೆಸರು? ಸೈಯದ್ ಖಲೀಲ್ ಅಂತ.
ಹಾಂ,
ಸರ್ ಈಗ ಭಾಳ ಜನ ಸರ್ಚ್ ಮಾಡ್ತಾ ಇರ್ತಾರೆ ಸರ್, ಎಲೆಕ್ಟ್ರಿಕ್ ಇವಾಗ ಟ್ಯಾಕ್ಟ್ರಿಗಳಿಗೆ ಸ್ಪೀಕರ್ಸ್ ಬಾಕ್ಸ್ ಎಲ್ಲ ನಿಮ್ಮ ಹತ್ರ ಸಿಗ್ತಾ ಇದೆ ಅಂತ ಇನ್ಫಾರ್ಮೇಷನ್ ಬಂತು. ನಿಮ್ಮ ಹತ್ರ ಏನೇನು ಪ್ರೊವೈಡ್ ಮಾಡ್ತಿದ್ರೆ ಸ್ವಲ್ಪ ವೀಕ್ಷಕರಿಗೆ ಡೀಟೇಲ್ಸ್ ಹೇಳ್ಬಿಡಿ ಸರ್.
ನಮಸ್ಕಾರ ಕರ್ನಾಟಕದ ಜನತೆಗೆ. ನಮ್ಮಲ್ಲಿ ನೋಡಿ, ಇದು ಹತ್ತು ಇಂಚ್ ನಾವು ನಾಲ್ಕು ಎಂಟು ಇಂಚ್ ಬಾಕ್ಸು, ಹತ್ತು ಇಂಚ್ ಕೇಸಿಂಗ್ ಪೈಪು, ಇದು ಫುಲ್ ಸೆಟ್ಟೇ, ಇದು ಪೂರ ಐತಲ್ಲ, ಇದು full Package.
ಓಕೆ ಓಕೆ okay sir. ಹ್ಞೂ ಹ್ಞೂ
Without ಆ್ಯಂಪೆ ಕ್ಲಿಯರಿಟಿ ಚೆನ್ನಾಗಿರುತ್ತೆ.
ಹ್ಞೂ
ಆ್ಯಂಪ್ ಕ್ಲಿಯರಿಟಿ ಏನೈತಲ್ಲ ಅಷ್ಟೇ ಕ್ಲಿಯರಿಟಿ ಕೊಡ್ತೀವಿ. ಮತ್ತೊಂದು ಇಯರ್ ಗ್ಯಾರಂಟಿ, ಒನ್ ಇಯರ್ ಗ್ಯಾರಂಟಿ ಅಷ್ಟಕ್ಕೂ ಒನ್ ಇಯರ್ ಗ್ಯಾರಂಟಿ.
ಒಂದು ಒಂದು ವರ್ಷ. ಓಕೆ. ಹ್ಞೂ ಹ್ಞೂ
ಕಟ್ಗೆ ಬಾಕ್ಸ್ನಲ್ಲಿ ಹತ್ತು ಇಂಚು, ಎಂಟು ಇಂಚು ಮತ್ತು ಕೇಸಿಂಗಲ್ಲಿ ಆರು ಇಂಚ್ ಕೂಡ ಸಿಗುತ್ತೆ.
ಓಕೆ ಓಕೆ
ಟೂ ಲೈನ್ ಆ್ಯಂಪ್ ಇದು ಇದು ಹಾಂ, ಟೂ ಲೈನ್ ಆ್ಯಂಪು ಅಷ್ಟಕ್ಕೂ ಗ್ಯಾರಂಟಿ ಇರುತ್ತೆ.
ಓಕೆ ಟೂ ಲೈನ್ ಆ್ಯಂಪ್ ಅಂತಲ್ಲ. ಓಕೆ, ಗ್ಯಾರಂಟಿ ಇರುತ್ತೆ sir.
Guarantee item, ಅಷ್ಟು ಗ್ಯಾರಂಟಿ ಐಟಮು.
ಓಕೆ,
ಹಾಂ, ಎಲ್ಲ ಹ್ಯಾಂಡ್ಮೇಡ್ ಸೆಟ್ಟೆ.
handmade set sir,
ಹಾಂ, China set ಯಾವಿಲ್ಲ, ಎಲ್ಲ ಹ್ಯಾಂಡ್ಮೇಡು. ಒಂದಕ್ಕೊಂದು ವೈರ್ ಟಚ್ ಆದರೂ I C ಹೋಗಲ್ಲ.
I C ಹೋಗಲ್ಲ.
ಸೌಂಡ್ ಕ್ಲಾರಿಟಿ ಚೆನ್ನಾಗಿರುತ್ತೆ.
ಓಕೆ ಓಕೆ, ಈ ಚೈನಾ ಐಟಮ್ ಅಂದರೆ ಮತ್ತೆ ಸುಮ್ಮ ಪ್ರಾಬ್ಲಮ್ ಭಾಳ ಬಂದ್ಬಿಡುತ್ತೆ.
ಹಾಂ, ಪ್ರಾಬ್ಲಮ್ ಬರಲ್ಲ, ಗ್ಯಾರಂಟಿ.
ಓಕೆ,
ಚೈನಾ ಐಟಮ್ ಹಾಕಲ್ಲ, ಅದಕ್ಕೆ ಗ್ಯಾರಂಟಿ ಕೊಡ್ತಾ ಇದ್ದೀವಿ, ಗ್ಯಾರಂಟಿನೂ ಕೊಡ್ತಾ ಇದ್ದೀವಿ.
ಗ್ಯಾರಂಟಿ ಇದು ನೀವು ಕೊಡ್ತಾ ಇದ್ದೀರಾ ಸರ್, ನೋಡ್ತಾ ಇರ್ಬೋದು. ಓಕೆ,
ಹಾಂ, ಸೌಂಡ್ ಕ್ಲಾರಿಟಿ ನೋಡ್ರಿ ಒಂದ್ಸರಿ, ಸೌಂಡ್ ತೋರಿಸ್ತೀನಿ.
ತೋರಿಸಿ ಸರ್ ಒಂದ್ಸರಿ.
ಸೌಂಡ್ ಕ್ಲಾರಿಟಿ ನೋಡ್ರಿ ಒಂದ್ಸರಿ. ಚೆನ್ನಾಗೈತ್ರಾ? ಸೌಂಡ್ ಚೆನ್ನಾಗೈತಾ?
ಸೌಂಡ್ ಕ್ವಾಲಿಟಿ ಭಾಳ ಚೆನ್ನಾಗಿದೆ ಸರ್, ಬೇಸ್ ಎಲ್ಲ ಭಾಳ ಚೆನ್ನಾಗಿ ಬಂದಿದೆ.
ಹಾಂ, ಬೇಸ್ ಗೀಸ್ ಎಲ್ಲ ವಿತೌಟ್ ಆ್ಯಂಪೆ ನೋಡ್ರಿ, ವಿತೌಟ್ ಆ್ಯಂಪೆ ಈ ಥರ ಕ್ಲಾರಿಟಿ ಕೊಡ್ತಾ ಇದ್ದೀವಿ.
ಓಕೆ ಓಕೆ, ಒಂದು ಬೆಸ್ಟ್ ಪ್ರೈಸಲ್ಲೇ ಕೊಡ್ಬೇಕು ಸರ್ ನಮ್ಮ ವೀಕ್ಷಕರಿಗೆ ಇರ್ಬೋದು.
ಹಾಂ, ಚೀಪ್ ಅಂಡ್ ಬೆಸ್ಟ್ನಾಗ ಚೀಪೆಸ್ಟ್ ಬೆಸ್ಟ್ನಾಗ ಆಗ್ಬಿಡುತ್ತೆ ಬೆಸ್ಟ್. ಎಲ್ಲ ಡಿಸ್ಕೌಂಟು ಎಲ್ಲ ಬೆಸ್ಟ್ ಪ್ರೈಸ್.
ಹ್ಞೂ ಹ್ಞೂ
ಮತ್ತು ಕೂಡ ನಮ್ಮಿಂದ ಆಫರ್ ಕೂಡ ಕೊಡ್ತೀವಿ, ಗಿಫ್ಟ್ ಕೊಡ್ತೀವಿ ನಮ್ಮಿಂದ.
ಏನು ಆಫರ್ ಇದೆ ಸರ್? ಗಿಫ್ಟ್ ಕೊಡ್ತೀರಾ?
ಹಾಂ, ಏನು ಐಟಮ್ ತಗೊಂಡ್ರು ನಮ್ಮ ಕಡೆಯಿಂದ ಒಂದು ಗಿಫ್ಟ್ ಇರುತ್ತೆ.
ಒಟ್ಟು ನೀವು ಯಾವ್ದನ್ನ ಐಟಮ್ ತಂದ್ರೂ ಕೂಡ ಗಿಫ್ಟ್ ಇರುತ್ತೆ, ಗಿಫ್ಟ್ ಇರುತ್ತೆ.
ಹ್ಞೂ ಹಾಂ,
ನೋಡ್ತಾ ಇರೋದು ವೀಕ್ಷಕರ, ನಿಮಗೊಂದು ಭಾಳ ಜನ ಸರ್ಚ್ ಮಾಡ್ತಾ ಇರ, ಈ ಥರ ಹೊಸ ಟ್ರ್ಯಾಕ್ಟ್ರಿಗಳು ತಗೊಂಡಿರ್ತೀರ, ಎಲ್ಲಿ ಸ್ಪೀಕರ್ ಸಿಗ್ತಾವೆ, ಲೈಟಿಂಗ್ಸ್ ಕೂಡ ಎಲ್ಲಿ ಸಿಗ್ತಾವೆ ಅಂತ ಗೊತ್ತಿರೋದಿಲ್ಲ.
ಲೈಟಿಂಗ್ಸ್ ಐಟಮು ಕೂಡ ಫಸ್ಟು ಅವೈಲೇಬಲ್ ಅದ.
ಒಟ್ಟು ಎಲ್ಲ ಸೆಟ್ಟಲ್ಲಿ ನೀವು ಮಾಡ್ಕೊಡ್ತೀರಾ ಸರ್ ರೆಡಿನ? ಓಕೆನಾ?
ಪ್ಯಾಕೇಜ್ ಫುಲ್ ಲೈಟಿಂಗ್ ಗೀಟಿಂಗ್ ಎಲ್ಲ ಥರ ಲೈಟಿಂಗ್ ಇದಾವೆ.
ಪ್ಯಾಕೆಟ್
ಅಪ್ಡೇಟ್ ವರ್ಷನ್ ಏನು ಲೈಟ್ ಅದಾವಲ್ಲ ಅಷ್ಟು ಲೈಟಿಂಗ್ ಸಿಗ್ತಾವೆ.
ಓಕೆ ಓಕೆ ಎಲ್ಲ ವಿತ್ ವ್ಯಾರಂಟಿ ಇರದೆ ನಿಮಗೆ ಎಲ್ಲ ಪ್ರಾಡಕ್ಟ್ ಸಿಗುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಕ್ವಾಲಿಟಿ ಇದೆ ಅಂತ. ಸರ್, ನಮ್ಮ ವೀಕ್ಷಕರಿಗೆ ಅಡ್ರೆಸ್ ಹೇಳ್ಬಿಡಿ ಸರ್, ಇದು ಎಲ್ಲಿ ಬರುತ್ತೆ ಅಂತ.
ಇದು ಬಂದ್ಬಿಟ್ಟು Shankar Layout telephone office, B S N L office ಹಿಂಭಾಗ, near by Sonalika showroom, Sonalika opposite ಒಳಗಡೆಗೆ ಬಂದರೆ ಲೊಕೇಶನ್ ಶೇರ್ ಮಾಡಿರಿ.
ಹಿಂಭಾಗ Sonalika showroom opposite, ಸ್ವಲ್ಪ ಒಳಗಡೆ ಬಂದ್ರೆ ನಿಮಗೆ ಶಾಪ್ ಸಿಗುತ್ತೆ.
ನೋಡ್ರಿ, ಈಗ ಮ ಎಲ್ಲ ತೋರಿಸಿನಲ್ಲ, ಬರ್ರಿ ಫಿಟ್ಟಿಂಗ್ ಮಾಡಿರೋದು ಮಾಹಿತಿ ಎಲ್ಲ ತೋರಿಸ್ಕೊಡ್ತೀನಿ ಬರ್ರಿ ಒಂದ್ಸರಿ.
ಓಕೆ ಸರ್. ಸರ್, ಈಗ ಟ್ರ್ಯಾಕ್ಟ್ರಿ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಬಿಡಿ ಸರ್.
ಅದೇ ಒಳಗಡೆಗೆಲ್ಲ ತೋರಿಸಿದಲ್ಲ, ಇದು ನೋಡ್ರಿ ಎಂಟು ಇಂಚ್ ಬಾಕ್ಸು ಸಿಂಹದ ಎಂಟು ಇಂಚ್ ಬಾಕ್ಸು ಸಿಂಹದ mesh, water proof woofer ಇವೆಲ್ಲ ಎಲ್ಲ ವಾಟರ್ ಪ್ರೂಫು.
ಓಕೆ, ಎಂಟು ಇಂಚ್ ಬಾಕ್ಸ್ ಸರ್ ಇದು. okay, ವಾಟರ್ ಪ್ರೂಫ್. ಹಾಂ ಹಾಂ
ಅದು ಫುಲ್ ಸೆಟ್ಟೇ ಫಿಟ್ ಮಾಡಿರೋದು. ರಿಂಗು ಅಂದರೆ ನಾಲ್ಕು ರಿಂಗು. ಆಮೇಲೆ ಇದಕ್ಕೆ ಬಂದ್ಬಿಟ್ಟು ಲೈಟಿಂಗ್ ಕೂಡ ಮಾಡೀವಿ ನೋಡ್ರಿ.
ಓಕೆ, ಸ್ವಿಚ್ ಬಾಕ್ಸ್.
ಸ್ವಿಚ್ ಬಾಕ್ಸು ಒಳಗೆ ಲಾಟ್ ಒಳ ಒಳಗೆ ನಾಲ್ಕು ಲೈಟ್ ಹಾಕಿ ಅಣ್ಣ, ಲೈಟ್ ಹಾಕೋಣ ಅದು ಅಣ್ಣ, ಲೈಟ್ ಹಾಕು, ಸ್ವಿಚ್ ಹಾಕು, ಅಷ್ಟು ಹಾಕು ಸ್ವಿಚ್.
ಓಕೆ ಅಣ್ಣ, ಲೈಟ್ ಹಾಕ್ರಿ.
ನೋಡ್ರಿ ಒಳಗೆ ಲೈಟು.
ಹಾಂ, ನೋಡ್ತಾ ಇರುವ ಲೈಟಿಂಗ್ಸು.
ಇದು ಬಂದ್ಬಿಟ್ಟು ಹ್ಯಾಂಡ್ ಮೇಡ್ ಆ್ಯಂಪ್ ನೋಡ್ರಿ. ಇದು ಆ್ಯಂಪು ಒಂದಕ್ಕೊಂದು ವೈರ್ ಟಚ್ ಆದರೂ ಕೂಡ I C ಹೋಗಲ್ಲ, ಹೆವಿ ಹೆವಿ ಆ್ಯಂಪು ನೋಡ್ರಿ.
ಓಕೆ, ಹ್ಞೂ ಹ್ಞೂ I C ಹೋಗಲ್ಲ ಸರ್. ಓಕೆ, ಹ್ಞೂ ಹ್ಞೂ
ಫ್ರಂಟಿಗೆ ಎರಡು ಲೈಟ್, ನಾಲ್ಕು ಮೂರು ಲೈಟ್ ಕೊಂತೀವಿ ನೋಡ್ರಿ. ಫ್ರಂಟಿಗೆ ಮೂರು ಲೈಟು, ಫುಲ್ ಪ್ಯಾಕೇಜ್ ಇದು.
ಓಕೆ,
ಲೈಟಿಂಗು ಸಿಸ್ಟಮ್ಮು ಹ್ಯಾಂಡ್ಮೇಡ್ ಸೆಟ್ ಎಲ್ಲ ಫುಲ್ ಪ್ಯಾಕೇಜ್ ಇದು.
ಹಾಂ ಹಾಂ ನೋಡ್ತಾ ಇರ್ಬೋದು. ಒಂದೇ ಸೆಕೆಂಡ್ ನೋಡ್ತಾ ಫ್ರಂಟ್ ಲೈಟ್ ನೋಡ್ತಾ ಇರ್ಬೋದು.
ಹಾಂ
ಏನೋ ಲೈಟ್ ಕತ್ಲಲ್ಲ ಅಂದ್ರೆ ನಮಗೆ ಭಾಳ ಚೆನ್ನಾಗಿ ಕಾಣುತ್ತೆ ಹೇಳ್ಬೇಕಂದ್ರೆ, ಹೌದಲ್ಲ ಸರ್?
ಹಾಂ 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 ಬನ್ನಿ.
ನೆಕ್ಸ್ಟ್ ಸರ್, ಈಗ ತೋರಿಸ್ಬಿಡಿ.
ಈ ಗಾಡಿ ಕೂಲ್ಸಿರೋದು ಫುಲ್ ಸೆಟ್ಟೇ ಇದು.
ಹಾಂ ಹಾಂ
ಎಂಟು ಇಂಚ್ ಬಾಕ್ಸು, ಹ್ಯಾಂಡ್ಮೇಡ್ ಸೆಟ್ ಎಲ್ಲ ಫುಲ್ ಸೆಟ್ಟೆ. ಆಮೇಲೆ ಇದು ನೋಡ್ರಿ ಸಣ್ಣವು ಇದು, ಅದರಲ್ಲೇ ಸಣ್ಣ ಗಾಡಿ ಇದು ಆರು ಇಂಚ್ ಇದು.
ಓಕೆ, ಸಣ್ಣ ಸರ್. ಓಕೆ,
ಇದು ಕೂಡ ವಾಟರ್ ಪ್ರೂಫ್ ಊಫರೇ ಇವೆಲ್ಲ, ಎಲ್ಲ ವಾಟರ್ ಪ್ರೂಫೇ.
ವಾಟರ್ ಪ್ರೂಫ್ ಊಫರ್ ಸರ್ ಇವೆಲ್ಲ. ಓಕೆ, ಹಾಂ ಹಾಂ
ಹಾಂ, ಆರು ಇಂಚ್ ಇದು. ಸಣ್ಣ ಗಾಡಿಗೆ ಬಂದ್ಬಿಟ್ಟು ಆರು ಇಂಚ್ ಊಫರ್ ಇವೆಲ್ಲ. ಇದು ಕೂಡ hand made set, water proof woofer ಎಲ್ಲ ಅವು.
ಓಕೆ ಸರ್, ಓಕೆ. ಹ್ಞೂ ಹ್ಞೂ ಸರ್, ಮೇನ್ ಲೊಕೇಶನ್ ತೋರಿಸ್ಬಿಡಿ ಸರ್ ನಮ್ಮ ವೀಕ್ಷಕರಿಗೆ.
ಲೊಕೇಶನ್ ಬಂದ್ಬಿಟ್ಟು ಶಂಕರ್ ಲೇಔಟ್ ನೋಡ್ರಿ,
ಓಕೆ,
ಸೋನಾಲಿಕ್ ಶೋರೂಮ್ ನೇರ್, Sonalika tractor showroom near.
Sonalika. Okay, ಹಾಂ ಹಾಂ first right first left ಎದುರಿಗೆ ನೋಡ್ತಾ ಇರ್ಬೋದು.
ಒಳಗೆ ಬಂದ್ಬಿಟ್ಟು first right, first left, first left.
ಇದೇ ನಿಮಗೆ shop S M S M auto electric works ಅಂತ ಇದೆಲ್ಲ.
ಹಾಂ, ನಮ್ದು ಇದೆ ಅಂಗಡಿ, S M auto electrical works. ಹಾಂ ಹಾಂ,
ಇದೇ ಶಾಪಲ್ಲಿ ನಿಮಗೆ ಈ ಟ್ರ್ಯಾಕ್ಟ್ರೀಸ್ ಆಗಿರ್ಬೋದು, ನಿಮಗೆ ಎ ಟು ಜೆಡ್ ಆಗಿ ನಿಮಗೆ ಫಿನಿಶಿಂಗ್
ಎಲ್ಲ ಎಲೆಕ್ಟ್ರಿಕಲ್ ಆಲ್ಮೋಸ್ಟ್ ಅಷ್ಟು ಬಂದ್ಬಿಡುತ್ತೆ ನಮ್ಮ lighting, horn fitting, extra fitting, ವೈರಿಂಗಿಂದ ಎಲ್ಲ ಕೆಲಸ ಮಾಡ್ತೀವಿ.
okay ಎಲ್ಲ ಮಾಡ್ಕೊಡ್ತೀರಾ ಸರ್?
ಎಲ್ಲ U P S fitting ಪ್ರತಿಯೊಂದು ಮಾಡ್ತೀವಿ.
okay, ಹ್ಞೂ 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 ಹ್ಞೂ
ಸಿಸ್ಟಮ್ ಫಿಟ್ಟಿಂಗ್ ಅಷ್ಟೇ ಅಲ್ಲ, ಎಲೆಕ್ಟ್ರಿಕಲ್ನಾಗ ಬಂದ್ಬಿಟ್ಟು ಅಷ್ಟು ಆಲ್ಮೋಸ್ಟ್ ಅಷ್ಟು ಮಾಡ್ತೀವಿ.
ಅಷ್ಟು ಫಿಟ್ಟಿಂಗ್ಸ್ ಮಾಡ್ತೀರಾ? Okay sir, okay.